ಫಸ್ಟ್ ಆಪ್ಷನ್ ಬಂದು ಇಲ್ಲಿ ನೋ it's for kids ಅಂತ ಬರುತ್ತೆ. ಎರಡನೇ ಆಪ್ಷನ್ನು ಇದರಲ್ಲೇ ಎಸ್ it's for kids ಅಂತ ಬರುತ್ತೆ. ನಾವು ಇದರಲ್ಲಿ ನೋ it's for kids ಅಂತ ಆಯ್ಕೆ ಮಾಡಬೇಕು. ವಿಡಿಯೋ ಮಾಡಬೇಕಾದ್ರೆ ಈ ಎಸ್ it's for kids ಅಂತ ಆಯ್ಕೆ ಮಾಡಿದರೆ ನಮ್ಮ ಚಾನಲ್ಲು ಮಾನಿಟೈಸನ್ ಆಗಲ್ಲ ಮತ್ತು ಹಣವೂ ಬರಲ್ಲ. ಇಲ್ಲಿ ಇನ್ನೊಂದು ಆಪ್ಷನ್ ಬರುತ್ತೆ, no it's doesn't include adult content ಅಂತ. ಇದು ಅಡಲ್ಟ್ ಕಂಟೆಂಟು. ನಾವು ಎ ಐಯನ್ನು ಬಳಸ್ಕೊಂಡು ವಿಡಿಯೋ ಮಾಡಿದರೆ ಎಸ್ ಅಂತ ಕೊಡಬೇಕು, ಇಲ್ಲ ಅಂದರೆ ನೋ ಅಂತ ಕೊಡಬೇಕು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಆಪ್ಷನ್ ಬರುತ್ತೆ, allowed video and audio remix ಮತ್ತು ಎರಡನೇ option allow only audio remix. ಇಲ್ಲಿ ನಮ್ಮ ಯೂಟ್ಯೂಬ್ ಅಪ್ಲೋಡ್ ಮಾಡಿದ ವಿಡಿಯೋ ಅಥವಾ ಆಡಿಯೋ ಬೇರೆಯವರಿಗೆ ಬಳಸಿಕೊಳ್ಳಲು ಅಂತ ಬಿಡೋದಾದರೆ ಅಲಾವ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಅಂತ ಕೊಡ್ಬೋದು. ಮಿತ್ರರೇ, ವಿಡಿಯೋದಿಂದ ಹೆಲ್ಪ್ ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.